Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಒಂದು ರೆಸಿಪಿಯೊಂದಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಈ ರೆಸಿಪಿನ ಮಾಡೋದಕ್ಕೆ ಏನು ರೀಸನ್ ಅಂತ ಕೂಡ ನಾನು ಮುಂದೆ ಹೇಳೋದಕ್ಕಿದ್ದೀನಿ. ಮೊದಲಿಗೆ ನಾವು ರೆಸಿಪಿನ ನೋಡ್ಕೊಂಡು ಬರುವ ಬನ್ನಿ.
ಬಾಬು ಪಪ್ಪ
ಹ್ಮ್ ಓಕೆ, ಬಾಬು ಪಪ್ಪ, ಬಾಬು ಅಮ್ಮ, ಬಕ್ಕ ಬಾಬು, ವೇರ್ is Babu?
ಬಾಬು ಅಮ್ಮ. Babu.
ಓ ಬಾಬು, ಓ ಬಾಬು ಅವೇ.
ಅಪ್ಪ ಅಪ್ಪ ಪನು
ಅಪ್ಪ
ಅಪ್ಪ ಪನು ಅಪ್ಪತಿ.
ಅಪ್ಪ ಫೋನು ಗಾಡಿ ಹತ್ರ ಮಾತಾಡೋದು, ಅಲ್ಲಿ ಹೋಗ್ಲಿಕ್ಕಿಲ್ಲ, ಅದು ತನ್ನಷ್ಟಕ್ಕೆ ಮುಂದೆ ಬಂತಲ್ಲ ಅದಕ್ಕೆ. ನಾನೀಗ ಮಾಡ್ತಾ ಇರೋ recipe ಬಂದು ಶಂಕರ್ಪಾಡಿ ಅಂತ ಹೇಳ್ತಾರೆ, ತುಕುಡಿ ಅಂತ ಕೂಡ ಹೇಳ್ತಾರೆ ನಮ್ಮ ಮಂಗಳೂರು ಕಡೆ. ಅದಕ್ಕಾಗಿ ನಾನು ಇಲ್ಲಿ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ, ನೀವು ಮೈದಾ ಕೂಡ ತಕೊಳ್ಬೋದು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಇಲ್ಲಿ ನಾನು ಓಮನ ಹಾಕೋತಾ ಇದ್ದೀನಿ, ಇದು ಡೈಜೆಷನ್ಗೆ ಒಳ್ಳೇದಿರುತ್ತೆ ಅದಕ್ಕಾಗಿ. ಹಾಗೆ ಸ್ವಲ್ಪ ನಾನಿಲ್ಲಿ ಸಕ್ಕರೆನ ಹಾಕೋತೀನಿ ಪುಡಿ ಮಾಡಿಬಿಟ್ಟು. ಇಲ್ಲಿ ನಾನು ಅರ್ಧ ಬೌಲ್ ಅಷ್ಟು ಸಕ್ಕರೆನ ತಗೊಂಡಿದ್ದೀನಿ ಎರಡು ಕಪ್ ಗೋಧಿ ಹಿಟ್ಟಿಗೆ. ಈಗ ನಾನು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ನಾದ್ಕೋತೀನಿ ಹಿಟ್ಟನ್ನ. ನಾವು ಪೂರಿಗೆ ಎಲ್ಲ ಹೇಗೆ ಗಟ್ಟಿಯಾಗಿ ಸ್ವಲ್ಪ ನಾವು ಹಿಟ್ಟನ್ನ ನಾದ್ಕೋತೀವಿ, ಸೇಮ್ ಹಾಗೆ ನಾವು ಇಲ್ಲಿ ಮಾಡ್ಕೋಬೇಕು. ಚಪಾತಿಗೆ ಸ್ವಲ್ಪ ನಾವು ಸಾಫ್ಟ್ ಇರ್ತೀವಲ್ವ, ಬಟ್ ಪೂರಿಗೆ ಸ್ವಲ್ಪ ಹಾರ್ಡ್ ಇರುತ್ತೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೇಮ್ ಅದೇ ಹದದಲ್ಲಿ ನಾವಿಲ್ಲಿ ಮಾಡ್ಕೋಬೇಕಾಗತ್ತೆ. ಈಗ ನಾನು ಇಲ್ಲಿ ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕೋತೀನಿ. ಕೊಕೊನಟ್ ಆಯಿಲ್ ಬದಲಿಗೆ ನೀವು ಯಾವುದೇ ಎಡಿಬಲ್ ಆಯಿಲನ್ನು ಯೂಸ್ ಮಾಡ್ಕೋಬೋದು. ಇದನ್ನು ಹಾಕ್ಬಿಟ್ಟು ನಾನು ಮತ್ತೆ ಇದನ್ನು ಚೆನ್ನಾಗಿ ಕಲಸ್ಕೋತೀನಿ. ನೋಡಿ, ಹಿಟ್ಟು ಈ ಹದಕ್ಕೆ ಬರಬೇಕು. ಈಗ ನಾನು ಇದರ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಡ್ತೀನಿ. ಈಗ ನೋಡಿ, ಹಿಟ್ಟು ಚೆನ್ನಾಗಿ ಬೆವತಿದೆ, ಹಾಗೆ ಚೆನ್ನಾಗಿ ಸಾಫ್ಟ್ ಕೂಡ ಆಗಿದೆ. ಇದನ್ನ ಈಗ ನಾನು ಪ್ಲಾಟ್ಫಾರ್ಮ್ ಮೇಲೆ ತಕೊಂಡು ಚೆನ್ನಾಗಿ ಇದನ್ನ ಮತ್ತೆ ನಾದ್ಕೋತೀನಿ, ಹೀಗೆ ರೋಲ್ ಅಪ್ ಮಾಡ್ಕೋತಾ. ಇಲ್ಲಿ ನಾನು ಚಪಾತಿ ಮಾಡ್ತಾ ಇರೋದು ನನ್ನ ಚಾಪಿಂಗ್ ಬೋರ್ಡಲ್ಲಿ. ಇದು ನನ್ನ ಸ್ಟೀಲ್ ಚಾಪಿಂಗ್ ಬೋರ್ಡ್, ತುಂಬಾನೇ ಚೆನ್ನಾಗಿರುತ್ತೆ. ಚಾಪಿಂಗ್ ಕೂಡ ಮಾಡ್ಕೋಬಹುದು, ಹಾಗೆ ಚಪಾತಿ ಕೂಡ ಮಾಡ್ಕೋಬಹುದು, ತುಂಬಾನೇ ಒಳ್ಳೇದಿರುತ್ತೆ. ಹಾಗೆ one time investment kind of thing ಇದು, ಒಳ್ಳೆ ಬಾಳಿಕೆ ಕೂಡ ಬರುತ್ತೆ. ಯಾರಿಗಾದ್ರೂ ಬೇಕು ಅಂತ ಆದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ನೀವು ಬೈ ಮಾಡ್ಕೋಬಹುದು. ನಾನೀಗ ಈ ಹಿಟ್ಟಿನಿಂದ ನಾಲ್ಕು ದೊಡ್ಡ ದೊಡ್ಡ ಸೈಜ್ನ ಬಾಲ್ಸ್ ಅನ್ನ ಮಾಡ್ಕೊಂಡಿದ್ದೀನಿ. ಇದರಿಂದ ನಾನು ದೊಡ್ಡ ದೊಡ್ಡ ಚಪಾತಿನ ರೋಲ್ ಮಾಡೋದಕ್ಕೆ ಇದ್ದೀನಿ. ಹೇಗೂ ನಮ್ಗೆ ಇದನ್ನ ಮುಂದೆ ಕಟ್ ಮಾಡೋದಕ್ಕೆ ಇದೆ. ಸೊ ಎಷ್ಟು ದೊಡ್ಡ ಸೈಜಲ್ಲಿ ಆಗುತ್ತೆ ಅಷ್ಟು ದೊಡ್ಡ ಸೈಜಲ್ಲಿ ನಾವು ಇದನ್ನ ರೋಲ್ ಅಪ್ ಮಾಡ್ಕೊಳ್ಳುವ. ಹಾಗೆ ಇದರ ಏನು ಥಿಕ್ನೆಸ್ ಇದೆ, ಇದು ತುಂಬಾನೇ ಥಿಕ್ ಆಗಿರ್ಲಿಕ್ಕೆ ಇಲ್ಲ, ಸ್ವಲ್ಪ ಇದು ಸಪುರವಾಗಿ ಕೂಡ ಅಲ್ಲ, ಆಚೆ ದಪ್ಪ ಕೂಡ ಅಲ್ಲ, ಮೀಡಿಯಂ ಸೈಜಲ್ಲಿ ಇರಬೇಕು. ನಾನು ನಿಮಗೆ ಮುಂದೆ ತೋರಿಸೋದಕ್ಕೆ ಇದ್ದೀನಿ ನೋಡಿ. ಹಾಗೆ ಮೊದಲಿಗೆ ನಾನಿಲ್ಲಿ ಚೆನ್ನಾಗಿ ಇದನ್ನ ರೋಲ್ ಮಾಡ್ಕೋತೀನಿ. ಸ್ವಲ್ಪ ಡ್ರೈ ಹಿಟ್ಟನ್ನ ಹಾಕೋತಾನೆ ರೋಲ್ ಮಾಡಿ, ಬಟ್ ಜಾಸ್ತಿ ಡ್ರೈ ಹಿಟ್ಟನ್ನ ಹಾಕೋಬೇಡಿ. ನಾವು ಪೂರಿ ಮಾಡುವಾಗ ಕೂಡ ಅಷ್ಟೇ ಅಲ್ವಾ, ನಾವು ಜಾಸ್ತಿ ಡ್ರೈ ಹಿಟ್ಟನ್ನ ಹಾಕಿದ್ರೆ ಪೂರಿ ಚೆನ್ನಾಗಿ ಉಬ್ಬಿಕೊಂಡು ಬರಲ್ಲ. ನೋಡಿ, ಚಪಾತಿಯ ಥಿಕ್ನೆಸ್ ಬಂದು ಹೀಗಿರಬೇಕು, ಸ್ವಲ್ಪ ಅಂದ್ರೆ ಮೀಡಿಯಂ ಸೈಜಲ್ಲಿ ಇರಬೇಕು, ಚಪಾತಿಗಿಂತ ಸ್ವಲ್ಪ ದಪ್ಪನೇ ಇರಬೇಕು ಅಷ್ಟೇ. ಈಗ ನಾನು ಇದನ್ನ ಹೀಗೆ ಕಟ್ ಮಾಡ್ಕೋತೀನಿ. ನೀವು ಯಾವ ಶೇಪ್ಗೆ ಬೇಕಾದರೂ ಕಟ್ ಮಾಡ್ಕೋಬಹುದು. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಇದನ್ನ ಒಂದು ಪ್ಲೇಟ್ಗೆ ತಕೋತೀನಿ. ಇದರಲ್ಲಿ ಏನು ಸ್ಟಿಕ್ ಆಗುತ್ತೆ ಒಂದಕ್ಕೊಂದು ಅಂತ ಏನು ಹೆದರಿಕೆ ಇರಲ್ಲ. ಒಂದ್ ವೇಳೆ ನಿಮ್ಮ ಹಿಟ್ಟು ಸರಿಯಾದ ಹದಕ್ಕೆ ಇದ್ರೆ, ಇಲ್ಲಾಂದ್ರೆ ಅದು ಸ್ಟಿಕ್ ಆಗೇ ಆಗುತ್ತೆ. ಸೊ ಇಲ್ಲಿ ನನಗೆ ಸ್ವಲ್ಪ ಹಿಟ್ಟಿನ ಹದ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ನೋಡಿ, ಈಗ ಎಲ್ಲಾನು ರೆಡಿ ಆಗಿದೆ. ನಾನು ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ ಲಾಟಿಸ್ಬಿಟ್ಟು. ಸೊ ನಾನು ಆಗ್ಲೇ ಹೇಳಿರೋ ಹಾಗೆ ಇದು ನೋಡಿ ಉದುರುದುರಾಗಿದೆ, ಒಂದಕ್ಕೊಂದು ಸ್ಟಿಕ್ ಆಗ್ತಾ ಇಲ್ಲ. ಇನ್ನು ನಾನು ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ವಾ. ಅದಕ್ಕಾಗಿ ನಾನು ಮತ್ತೊಂದು ಕಡೆಯಿಂದ ಎಣ್ಣೆನ ಆಲ್ರೆಡಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಆಲ್ರೆಡಿ ಬಿಸಿ ಆಗಿದೆ. ಈಗ ನಾನು ಕಟ್ ಮಾಡಿರೋ ಪೀಸಸ್ ಅನ್ನ ನಿಧಾನಕ್ಕೆ ಒಂದೊಂದಾಗಿ ಹಾಕೊಡ್ತೀನಿ. ಹಾಗೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಗೋಲ್ಡನ್ ಬ್ರೌನ್ ಆಗೋ ತನಕ. ಎಣ್ಣೆಗೆ ಹಾಕುವಾಗ ತುಂಬಾ ಜಾಗ್ರತೆಯಿಂದ ಹಾಕೊಳ್ಳಿ, ಇಲ್ಲಾಂದ್ರೆ ಅದು ಮೇಲೆ ರಟ್ತದೆ. ಅದರಿಂದ ಶಂಕರಪಾಳಿ ಇಲ್ಲ ತುಕುಡಿ ಈಗ ನಾವೇನ್ ಮಾಡ್ತಾ ಇದ್ದೀವಿ, ಇದು ಹೆಚ್ಚಾಗಿ ಎಲ್ರಿಗೂ ಇಷ್ಟಾನೇ ಇರುತ್ತೆ. ಬಟ್ ನಾವು ಮಾರ್ಕೆಟಿಂದ ಏನ್ ತರ್ತೀವಿ ಅಲ್ಲ, ಅದು ಮೈದಾದಿಂದ ಮಾಡಿರೋ ಅಂತ ತುಕುಡಿ ಇರುತ್ತೆ. ಬಟ್ ನಾವಿಲ್ಲಿ ಮನೆಯಲ್ಲೇ ಮಾಡೋದ್ರಿಂದ ನಾವು ಗೋಧಿ ಹಿಟ್ಟಿನಿಂದ ಮಾಡ್ಕೊಂಡ್ರೆ ಇನ್ನೂ ಜಾಸ್ತಿ ಹೆಲ್ದಿ ಆಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ ಎರಡೂ ಬದಿಯಿಂದ. ಹಾಗೆ ಹೇಗೆ ಉಬ್ಕೊಂಡು ಬಂದಿದೆ ನೋಡಿ. ನಾವು ಹೊರಗಿಂದ ಏನ್ ತರ್ತೀವಿ ಹಾಗೆ ಸೇಮ್ ಹಾಗೆ ಬರುತ್ತೆ. ಈಗ ನಾನು ಇದನ್ನ ಒಂದು ಪ್ಲೇಟ್ಗೆ ಹಾಕೋತೀನಿ. ಸ್ವಲ್ಪ ಟಿಶ್ಯೂ ಪೇಪರ್ನ ಹಾಕ್ಬಿಟ್ಟು ಎಕ್ಸ್ಟ್ರಾ ಆಯಿಲ್ಸ್ ಏನೇ ಇರುತ್ತೆ ಅದೆಲ್ಲ ಹೊರಟು ಹೋಗುತ್ತೆ. ಇದೇ ಥರ ನಾನು ಮಿಕ್ಕಿರೋ ತುಕುಡಿನ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಎರಡು ಕಪ್ ಹಿಟ್ಟಿನಿಂದ, ಗೋಧಿ ಹಿಟ್ಟಿನಿಂದ ಎಷ್ಟು ತುಕುಡಿ ಆಗಿದೆ ಅಂದ್ರೆ ನೀವೇ ನೋಡ್ಬೋದು ಇಲ್ಲಿ. ಜೊತೆಗೆ ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ ತುಂಬಾ ಹೆಲ್ದಿ ಕೂಡ ಇರುತ್ತೆ, ಹಾಗೆ ಟೇಸ್ಟಿ ಕೂಡ ಇರುತ್ತೆ ತುಂಬಾನೇ. ಹಾಗೆ ಮಕ್ಕಳಿಗೆ ಕೂಡ ನಾವು ಆರಾಮ್ಸೆ ಕೊಡ್ಬೋದು, ಯಾವುದೇ ಟೆನ್ಷನ್ ಇಲ್ಲದೆ. ನನ್ನ ಮಗು ಒಂದು ತುಂಬಾನೇ ಎಂಜಾಯ್ ಮಾಡ್ತು ಇದನ್ನ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದನ್ನ ಮನೆಯಲ್ಲಿ. ಹಾಗೆ ಈ ಥರದ ಏರ್ಟೈಟ್ ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ಇದನ್ನು ಬಂದ್ ಮಾಡ್ಕೊಂಡು ಇಟ್ಕೋಬೋದು. ಅದೇ ಬಂದು ಅತ್ತೆ ಹಾಕತ್ತಂಡೆ ಚಿನ್ನಮ್ಮ, ಅಮ್ಮಮ್ಮ ಲಾಯ್ಕ್ ಆತಂಡೆ ಬನ್ನಿ. ಎಷ್ಟು ಬ್ಯುಸಿ ನೋಡಿ ಕೆಲಸದಲ್ಲಿ. ಹಾಂ ಹಾಂ ಶುರುವಾಯಿತು. ಹಾಕೋರ್ಲೆ. ಹಾಂ ಅಂಡೆ ಕ್ಯಾಪ್.
ಅಮ್ಮಕ್ಕೆ
ಹಾಂ, ಮೂಲುಂಡಲೆ. ಹಾಂ, ಹ್ಞೂ, ಕ್ಲೋಸ್ ಮಂಪ್ಲೆ, ಕ್ಲೋಸ್ ಮಂಪ್ಲೆ. ಹ್ಞೂ,
ಒಳಗ ಓಯ್.
ಕ್ಲೋಸ್ ಮನ್ಪ್ಲೆ ಮಿ ಸರಿ. ಇದು ಎಂತ ಆಗುತ್ತೆ ಗೊತ್ತಿಲ್ಲ ನನಗೆ. ಇದರ ನಮ್ಮ ಮಂಡಿಯಲ್ಲಿ ಎಂತ ನಡೀತಾ ಇದೆ ಅಂತ ಗೊತ್ತಿಲ್ಲ. ಪ್ಲ್ಯಾನ್. ಓ ಪಪ್ಪಗ.
ಅಮ್ಮ ಕೈ
ಹಾಂ ಹಾಂ, ಕೈಗೆಪ್ಪ. ಹಾಂ, ಹ್ಞೂ,
ಹಾಂ, ಎಸ್, thank you Bangari, thank you.
ಪಟ್ಟಿಂಗೋ ಪಟ್ಟಿಂಗು.
ಆ ಕಡೆ ಹೋಗ್ತಾ ಉಂಟು, ಸಾರಿ.
ಹ್ಞೂ, ಯಮ್ಮಿ. ನನ್ಗನ್ಸುತ್ತೆ ಇನ್ನು ನೆಕ್ಸ್ಟ್ ಸವಾರಿ.
ನಂಗೆ ಗೊತ್ತೇ ಇತ್ತು, ಅದಾಣ ಮನ್ಪೆ ಬಂದೆ ಗೊತ್ತೇ ಇತ್ತು.
ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಶಂಕರ ಪೊಡಿ ಆಪುಂಡಿತೆ.
ನನ್ನ ಫೇವ್ರೆಟ್ ಗೇಮು. ಅದ ಕ್ರಂಚಿನೆಸ್ ಬೇಕಾದ್ರೆ ಇದರಲ್ಲಿ ಗೊತ್ತಾಗುತ್ತೆ ನೋಡಿ ಕರ್ಪೂರ ಎಷ್ಟಾಗಿದೆ ಅಂತ. ಇನ್ನು ಅಲ್ಲಿಗೆ ತಗೊಂಡು ಹೋಗೋ ಚಾನ್ಸ್ ಇದೆ. ಬಿಡುವ, ಇವತ್ತು ಏನೆಲ್ಲ ನಡೆಯುತ್ತೆ ನಡೀಲಿ. ಹ್ಞೂ ಎಷ್ಟು ಕೆಲಸ ಮಾಡುತ್ತೆ ಅದು ಮನೆಯಲ್ಲಿ ಅಂದರೆ ತುಂಬ ಸ್ಟಾರ್ಟ್ ಆಗಿದೆ ಅವನ ಗಜ್ಜಲ್. ನನ್ನ ಕ್ಲೋಸ್ ಮಂದಿಕ ಯಾವ ಹೊರಡಿತು ಹೊರಡಿತು ಸವಾರಿ. ಇನ್ನೇನೆಲ್ಲ ಎಲ್ಲಿಗೆ ಹೋಗುತ್ತೆ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ. For sure. ಅವು ಪ್ರಸಾದ ಪ್ರಸಾದ ಅವೇ. ಸರಿ ಆಯ್ತು. ಪಪ್ಪ ಪಪ್ಪ ಬೇಡ ಬೇಡ ಹೇಳ್ತಿದ್ದಾರೆ, ಅವರಿಗೆ ಕಾಫಿ ಕುಡ್ದದಷ್ಟೇ. ನೋಡಿದ್ರದು. ನೋಡಿದ್ರಲ್ಲ ಎಷ್ಟು ಅಡಿಮೇಲೆ ಆಗ್ತಾ ಇದ್ದರು ಇವರು ಅಂತ. ಹೀಗೆ ಏನಾದರೂ ತಿನ್ನೋದಕ್ಕೆ ಕೊಟ್ಟರೆ ಉಂಟಲ್ಲ, ಸೇಮ್ ಇದೇ ನಮ್ಮದು ದಿನ ದೂರ ಕರೆದಿದ್ದು ದಿನ ಹೀಗೆ. ನಾರ್ಮಲಿ ಏನು ತಿನ್ನೋದಕ್ಕೆ ಕೇಳಲ್ಲ, ಏನಾದರೂ ಸ್ಪೆಷಲ್ ಹೀಗೆ ಏನಾದರೂ ಮಾಡ್ಕೊಂಡು ಕೊಟ್ಟರೆ ಉಂಟಲ್ಲ, ಹೀಗೆ ಮನೆ ಮನೆಗೆ ಹೋಗ್ತಾರೆ ಅವರು ತಗೊಂಡು. <laughs> ಹಾಗೆ ಫ್ರೆಂಡ್ಸ್, ನಾನು ಯಾವತ್ತೂ ಬನ್ನಿಗೆ ಉಂಟಲ್ಲ ಹೊರಗಿನ ಫುಡ್ ಕೊಡೋದನ್ನು ತುಂಬಾ ಅವಾಯ್ಡ್ ಮಾಡ್ತೀನಿ. ಹಾಂ, ಪಪ್ಪ ಕಾರ್ಡ್ ದೂಪೋಯ್ ನಮ್ಮ. ಹಾಂ, ನಾನಾಗಲೇ ಹೇಳಿರೋ ಹಾಗೆ ನಾನು ಬನ್ನಿಗೆ ತುಂಬಾ ಅವಾಯ್ಡ್ ಮಾಡ್ತೀನಿ ಹೊರಗಿನ ಫುಡ್ಡನ್ನು ಕೊಡೋದಕ್ಕೆ. ರೀಸನ್ ಏನು ಅಂತ ಅಂದರೆ, ಮೊದಲು ನಾನು ಕೂಡ ಅದನ್ನು ಅಬ್ಸರ್ವ್ ಮಾಡ್ತಾ ಇರಲಿಲ್ಲ. ನೀವು ಯಾರಾದರೂ ಅಬ್ಸರ್ವ್ ಮಾಡಿದ್ದೀರಾ ಗೊತ್ತಿಲ್ಲ. ಯಾವುದಾದ್ರೂ ಮನ ನೀವು ಯಾವುದಾದ್ರೂ ಒಂದು ಥಿಂಗನ್ನು ನೀವು ಬೈ ಮಾಡ್ಕೋತೀರಿ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು ಚಕ್ಲಿ ಪ್ಯಾಕೆಟನ್ನು ಬೈ ಮಾಡಿದ್ದೀರಿ ಅಂತ ಅಂದ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಬನಾನಾ ಚಿಪ್ಸ್ ಆಗಿರ್ಬೋದು, ಪೊಟೆಟೊ ವೇಫರ್, ಹಾಗೆ ಮಿಕ್ಸ್ಚರ್ ಇರ್ಬೋದು, ಯಾವುದನ್ನೇ ನೀವೊಂದು ಬೈ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ಅದರ ಹಿಂದೆ ಇಂಗ್ರೀಡಿಯೆಂಟ್ ಇರುತ್ತೆ. ಹೆಚ್ಚಿನ ಜನರು ಇಂಗ್ರೀಡಿಯೆಂಟ್ಸನ್ನು ಚೆಕ್ ಮಾಡಲ್ಲ, ಡೈರೆಕ್ಟ್ಲಿ ಹೀಗೆ ನೋಡ್ತಾರೆ, ಬೈ ಮಾಡ್ಕೋತಾರೆ. ನಾನು ಕೂಡ ಹಾಗೆ ಮಾಡ್ತಾ ಇದ್ದೆ. ಬಟ್ ಒಮ್ಮೆ ಯಾವತ್ತ ಅಂದರೆ ಕೆಲವು ವರ್ಷಗಳ ಹಿಂದೆ ನಾನು ಹೀಗೇನೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆಕ್ ಮಾಡುವ ಅಂತ ಅಂದ್ಕೊಂಡು ಚೆಕ್ ಮಾಡಿದರೆ ಏನಿತ್ತು ಅಂತಂದರೆ, ಆಲ್ಮೋಸ್ಟ್ ಎಲ್ಲ, ಆಲ್ಮೋಸ್ಟ್ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಪ್ರಾಡಕ್ಟ್ಸ್ ನೀವು ಚೆಕ್ ಮಾಡಿ ಎಲ್ಲ ಪ್ರಿಪೇರ್ ಆಗೋದು ಪಾಮ್ ಆಯಿಲಲ್ಲಿ. ಪಾಮ್ ಆಯಿಲ್ ನಾವು ಯಾವತ್ತೂ ಮನೆಗೆ ತರಲ್ಲ, ಯಾರೂ ತರಲ್ಲ. ಪಾಮ್ ಆಯಿಲ್ ತುಂಬಾ ಕೆಟ್ಟದು ನಮ್ಮ ಹೆಲ್ತ್ಗೆ, ಅದನ್ನು ಪಾಯ್ಸನ್ ಅಂತಲೇ ಹೇಳ್ತಾರೆ, slow poision ಅಂತ. ನೀವು ನೋಡಿದರೆ ಯಾವುದೆಲ್ಲ ನೀವು ನೋಡ್ತಿರಲ್ಲ, ನಾನು ನೋಡಿರೋ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ನಾವು snacks ಎಲ್ಲ ತಗೋತೀವಲ್ಲ, ಅದೆಲ್ಲ ಫ್ರೈ ಮಾಡಿರೋದು ಪಾಮ್ ಆಯಿಲಲ್ಲಿ. ನೀವು ಬೇಕಾದರೆ ನೋಡಿ, ನಿಮಗೆ ಡೌಟ್ ಇದ್ದರೆ ಮುಂದೆ ಯಾವಾಗಾದರೂ ಪರ್ಚೇಸ್ ಮಾಡೋವಾಗ. ಅದನ್ನು ನೋಡಿಬಿಟ್ಟು ನನಗೆ ತುಂಬಾ ಇದಾಯಿತು, ಶಾಕ್ ಆದಾಗ ಆಯಿತು. ನಾನು ಹೇಳ್ತಾ ಇಲ್ಲ ನಾನೀಗ ಹೊರಗಿನ ಪ್ರಾಡಕ್ಟನ್ನು ಬೈ ಮಾಡೋದೇ ಇಲ್ಲ ಸ್ನ್ಯಾಕ್ಸನ್ನು ಅಂತ. ನಾನು ಬೈ ಮಾಡ್ಕೋತೀನಿ, ಬಟ್ ತುಂಬಾ ಕಡಿಮೆ ಮಾಡಿದ್ದೀನಿ ನಾನು ಬೈ ಮಾಡ್ಕೊಳ್ಳೋದು. ಆದರೆ ನನ್ನ ಮಗುಗೆ ಹೆಚ್ಚಾಗಿ ಇದೆಲ್ಲ ಕೊಡೋದೇ ಇಲ್ಲ. ನನ್ನ ಹತ್ರ ಬೇರೆ ಚಾಯ್ಸ್ ಇದ್ದರೆ ನಾನು ಮಗುಗೆ ಅದನ್ನು ಕೊಡಲ್ಲ. ಒಂದು ವೇಳೆ ನನ್ನ ಹತ್ರ ಬೇರೆ ಏನೂ ಆಪ್ಷನ್ನೇ ಇಲ್ಲ ಅಂತಹ ಒಂದು ಸಿಚುವೇಶನಲ್ಲಿ ನಾನು ಮಗುವಿಗೆ ಕೊಡ್ತೀನಿ ಹೊರಗಿನ ಫುಡ್ ಕೂಡ. ಯಾವತ್ತಿನವರೆಗೆ ನಾವು ಮಕ್ಕಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗುತ್ತೆ ಅಲ್ವಾ? ಸೊ ಅವರಿಗೆ ಕೂಡ ಆ ಟೇಸ್ಟನ್ನು ಅವ್ರು ಎಂಜಾಯ್ ಮಾಡಲಿ ಅಂತ ಒಂದು ಇಂಟೆನ್ಷನಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಈಗ ನಾನು ಮನೆಯಲ್ಲೇ ಕೆಲವೆಲ್ಲ ಸ್ನ್ಯಾಕ್ಸನ್ನು ಪ್ರಿಪೇರ್ ಮಾಡ್ತೀನಿ ಕೊಕೊನಟ್ ಆಯಿಲಲ್ಲಿ. ನೋಡಿ, ಈಗ ನಾನು ಇವತ್ತು ನಾನು ತುಕುಡಿ ಮಾಡಿದೆ ಅಲ್ಲ, ಈ ಈ ಹಿಂದೆ ನಾನು ಇದು ಒಂದು ಮಾಡಿದ್ದೆ, ಇದು ಕೂಡ ಅಷ್ಟೇ ತುಕುಡಿ ಹಾಗೇನಿದೆ, ಬಟ್ ಇದು ಸ್ವಲ್ಪ ಖಾರ ಮಾಡಿದ್ದೀನಿ. ಬಟ್ ಇದು ಸ್ವಲ್ಪ ನಾನು ಸ್ಟ್ರಿಪ್ಸ್ ಆಗಿ ಮಾಡಿದ್ದೀನಿ, ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ಇದೆಲ್ಲ ನಾನು ಹಸಿಮೆಣಸು ಕೂಡ ಹಾಕಿದ್ದೇನೆ, ಬಟ್ ಖಾರ ಇಲ್ಲ ಇದು ಅಷ್ಟು, ಹಾಕಿದ್ದೇನೆ ಅಷ್ಟೇ ಸ್ವಲ್ಪ ಫ್ಲೇವರ್ಗಾಗಿ. ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಇದು ಚಿಲ್ಲಿ ಪೌಡರ್, ಹಾಗೆ ಸ್ವಲ್ಪ ಹಸಿಮೆಣಸು ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಬಂದಿದೆ ಅದು ಕೂಡ. ನೋಡಿ, ಇದು ಇದು ಮಾಡಿರೋದು ನಾನು ಗೋಧಿ ಹಿಟ್ಟಿಂದ ಅಲ್ಲ, ಇದು ಮಿಕ್ಸ್ಡ್ ಗ್ರೇನ್ಸ್ ಎಲ್ಲ ಇರುತ್ತಲ್ಲ ಅದರ ಹಿಟ್ಟಿನಿಂದ ಮಾಡಿದ್ದೀನಿ. ಆದ್ದರಿಂದ ಸೂಪರ್ ಹೆಲ್ದಿ ಅಂತಲೇ ಹೇಳ್ಬೋದು ಇದನ್ನು. ಸೊ ನನ್ನ ಪ್ರಕಾರ ಮಕ್ಕಳಿಗೆ ಅದೆಲ್ಲ ಕೊಡೋದಕ್ಕಿಂತ ನಾವು ಹೀಗೆ ಸ್ವಲ್ಪ ಏನಾದರೂ ಮನೆಯಿಂದನೇ ಮಾಡ್ಕೊಂಡು ಕೊಡೋದು ಒಳ್ಳೆಯದು. ಹಾಗೆ ನಾವು ಮಾರ್ಕೆಟಿಂದ ಏನು ತುಕುಡಿ ಎಲ್ಲ ತಗೋತೀವಲ್ಲ, ಅದು ಮೈದಾ ಹಿಟ್ಟಿನಿಂದ ಮಾಡಿರುವಂಥದ್ದು. ಬಟ್ ಇದು ನಾನು ಮನೆಯಲ್ಲಿ ಗೋಧಿ ಹಿಟ್ಟಿನಿಂದ ಮಾಡಿರುವಂಥದ್ದು, ಸೊ ಹೆಲ್ದಿ ಅಂತಲೇ ಹೇಳ್ಬೋದು. ಹಾಗೆ ಕೊಕೊನಟ್ ಆಯಿಲನ್ನು ಯೂಸ್ ಮಾಡಿದ್ದೀನಿ, ಸೊ ಮಕ್ಕಳಿಗೆ ಕೊಡ್ಬೋದು. ಇದುಂಟಲ್ಲ ತುಂಬಾ ಟೇಸ್ಟಾಗಿ ಬಂದಿದೆ. ನಾನು ಹೇಳಿರೋ ಇದು ಮಿಕ್ಸ್ ಗ್ರೇನಿಂದ ಮಾಡಿದ್ದು. ಗೋಧಿ ಇದೆ, ಹಾಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಕೂಡ ಇದೆ, ಸ್ವಲ್ಪ ರಾಗಿ ಇದೆ, ಜೋಳದ ಹಿಟ್ಟಿದೆ, ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡಿರೋದು. ಊಟಕ್ಕೆ ಕೂಡ ಚೆನ್ನಾಗಿರುತ್ತೆ, ಹೀಗೆ ತಿನ್ನೋದಕ್ಕೆ ಕೂಡ ಚಾ ಜೊತೆಗೆ ಚೆನ್ನಾಗಿ ಬರುತ್ತೆ. ಮಗುಗೆ ಕೂಡ ಕೊಡ್ಬೋದು, ಅವನು ಕೂಡ ತಿಂತಾನೆ. ಖಾರ ಏನು ಅಷ್ಟಿಲ್ಲ, ಬಟ್ ಸ್ವಲ್ಪ ಇದೆ, ಬಟ್ ಸ್ಟಿಲ್ ಓಕೆ. ನನಗಂತೂ ತುಂಬಾ ಇಷ್ಟ ಆಗಿದೆ. ನೀವು ಕೂಡ ಬೇಕಾದರೆ ಹೀಗೆಲ್ಲ ಟ್ರೈ ಮಾಡ್ಕೊಂಡು ಇಟ್ಕೋಬೋದು ಮನೆಯಲ್ಲಿ ನಮಗೆ ಬೇಕಾಗಿರೋದಷ್ಟು. ಮತ್ತು ಇನ್ನೊಂದು ವಿಷಯ ಅಂದರೆ, ನನಗೆ ಚಕ್ಕಲಿ ಸೇವು ಎಲ್ಲ ಬರುತ್ತಲ್ಲ, ಅದನ್ನು ಕೂಡ ಟ್ರೈ ಮಾಡೋ ಒಂದು ಇಂಟೆನ್ಷನ್ ಇದೆ ಮುಂದೆ. ಸೊ ನಾನು ಏನು ಅನ್ಕೋತೀನಿ ಅಂದರೆ, ಅದನ್ನು ಕೂಡ ಅದು ಮೆಷಿನ್ ಬರುತ್ತಲ್ಲ, ಅದನ್ನು ಬೈ ಮಾಡ್ಕೋತೀನಿ ಮತ್ತು ಮನೆಯಲ್ಲೇ ಮಾಡ್ಕೋತೀನಿ. ಅವನಿಗೆ ಸೇವ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಏನು ನಡೀತಾ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಪಪ್ಪ ಬ್ಯಾಟ್ ತಗೊಂಡು ಬಂದಿದ್ದಾರೆ. ಹ್ಞೂ ಉಳೋಂ ಬ್ಯಾಟ್. ಈಗ ಕ್ರಿಕೆಟ್ ಆಗಬೇಕಂದ್ರೆ
ಇದೆ ಇದೆ ಇದೆ.
ಇಲ್ಲಿ ಕ್ರಿಕೆಟ್ ಆಡೋದಂತೆ ಬ್ಯಾಟ್ ಅವರಿಗಿಂತ ದೊಡ್ಡದಿದೆ, ಅದನ್ನು ಎತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಆದರೂ ಅವರಿಗೆ ಆಡಬೇಕು ಕ್ರಿಕೆಟ್. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ಇಷ್ಟ ಆದರೆ ಇವತ್ತಿನ vlog ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ bye bye and good night.